ನಮಸ್ಕಾರ ನನ್ನೆಲ್ಲ ರೈತ ಮಿತ್ರರಿಗೂ ಕೂಡ. ಇವತ್ತಿನ ವಿಡಿಯೋದಲ್ಲಿ ಎಲ್ಲರೂ ಚೆನ್ನಾಗಿದ್ರೆ ಅಂತಲೇ ಭಾವಿಸ್ತಿದ್ದೀನಿ. ನೋಡಿ, ತೊಗರಿ ರೇಟ್ ಮತ್ತೆ ಏರಿಕೆ ಕಂಡಿದೆ ನೋಡಿ. ರೈತರಿಗೆ ಸಂತೋಷದ ಸುದ್ದಿ ಅಂತಲೇ ಹೇಳ್ಬೋದು. ಯಾವ್ಯಾವ ಜಿಲ್ಲೆಯಲ್ಲಿ ಅಪ್ಪ ಅಂತಂದರೆ ಕಲಬುರಗಿ, ಬಳ್ಳಾರಿ, ವಿಜಯಪುರ, ರಾಯಚೂರು, ಜೇವರ್ಗಿ, ಯಾದಗಿರಿ. ವೈಟ್ ತೊಗರಿ ಕೂಡ ತಿಳಿಸ್ಕೊಡ್ತೀನಿ ಅದ್ರ ಜೊತೆಗೆ, ಮತ್ತು ರೆಡ್ ತೊಗರಿ ಕೂಡ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಬಾಗಲಕೋಟ್ನಲ್ಲಿ ಏನು ರೇಟ್ ಆಗಿದೆ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ತೊಗರಿ ನಾವು ಕೂಡ ಪರ್ಚೇಸ್ ಮಾಡ್ಕೊಳ್ತೀವಿ, ನಮ್ಮದು ಕೂಡ A P M C market ಇದೆ. ನೀವೇನಾದರೂ ತೊಗರಿ ಸೇಲ್ ಮಾಡ್ತಿದ್ರೆ ಖಂಡಿತವಾಗಿಯೂ ಸೇಲ್ ಮಾಡಬಹುದಾಗಿರುತ್ತೆ. ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ವಾಟ್ಸಪ್ ಮೂಲಕ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಮತ್ತು ಜಿಲ್ಲಾವಾರು ಎ ಪಿ ಎಮ್ ಸಿ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ನಾನು ಹೇಳುವ ಮಾಹಿತಿ ನೂರು ರೂಪಾಯಿ ಎರಡು ನೂರು ರೂಪಾಯಿ ಹೆಚ್ಚು ಕಡಿಮೆ ಆಗ್ತಾ ಇರ ಆಗ್ತಾ ಇರುತ್ತೆ ನೋಡಿ. ಲಿಂಗಸೂರು ಮಾರ್ಕೆಟ್ನಲ್ಲಿ, ನಮ್ಮ ರಾಯಚೂರು ಡಿಸ್ಟಿಕ್ ಲಿಂಗಸೂರಿನಲ್ಲಿ ಇವತ್ತಿನ ತೊಗರಿ ರೇಟ್ ನಾವು ತೊಗೊಂಡಿರೋ ರೇಟ್ ಬಂದುಬಿಟ್ಟು ಏಳು ಸಾವಿರದ ಆರುನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರದ ಎರಡು ನೂರು, ಟಾಪ್ ಕ್ವಾಲಿಟಿ ರೇಟ್ ಎಂಟು ಸಾವಿರದ ಆರುನೂರು ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ಪ್ರೈಸ್ ಆಗಿದೆ ಪ್ರತಿ ನೂರು ಕೆ ಜಿಗೆ. ಅದೇ ರಾಯಚೂರು ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ, ತೊಗರಿ ಪ್ರೈಸ್ ಏನಾಗಿದೆ ರಾಯಚೂರು ಮಾರ್ಕೆಟ್ನಲ್ಲಿ ಅಂತ. ರಾಯಚೂರು ಮಾರ್ಕೆಟ್ನಲ್ಲಿ ಬಂದುಬಿಟ್ಟು ಪ್ರತಿ ಕ್ವಿಂಟಲ್ಗೆ ಏಳು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿಂದ ಹಿಡಿದು ಎಂಟು ಸಾವಿರದ ಎರಡು ನೂರ ಐವತ್ತು, ಟಾಪ್ ಕ್ವಾಲಿಟಿ ರೇಟ್ ಎಂಟು ಸಾವಿರದ ಆರುನೂರ ಹತ್ತು ರೂಪಾಯಿಂದ ಹಿಡಿದು ಆರುನೂರ ಐವತ್ತು ರೂಪಾಯಿ ಪ್ರತಿ ನೂರು ಕೆ ಜಿಗೆ ಟಾಪ್ ಕ್ವಾಲಿಟಿ ರೇಟ್ ಇವತ್ತಿನ ತೊಗರಿ ಪ್ರೈಸ್ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರಾಯಚೂರು ಮಾರ್ಕೆಟ್ನಲ್ಲಿ ವೈಟ್ ತೊಗರಿ ರೇಟ್ ನೋಡ್ತಾ ಹೋಗೋಣ. ವೈಟ್ ತೊಗರಿ ರೇಟ್ ತಿಳಿಸ್ಕೊಡಿ ಕಾಮೆಂಟ್ ಮಾಡ್ತಾ ಇದ್ರಿ. ಹಾಗಾಗಿ ಆರು ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು ರೂಪಾಯಿಂದ ಹಿಡಿದು ಎಂಟು ಸಾವಿರದ ಒಂದುನೂರ ಎಂಬತ್ತು, ಎಂಟು ಸಾವಿರದ ಎರಡು ನೂರು ರೂಪಾಯಿವರೆಗೂ ಕೂಡ ರಾಯಚೂರು ಮಾರ್ಕೆಟ್ನಲ್ಲಿ ವೈಟ್ ತೊಗರಿ ರೇಟ್ ಪ್ರತಿ ನೂರು ಕೆ ಜಿಗೆ ಆಗಿದೆ ಅಂತಲೇ ಹೇಳ್ಬೋದು. ಅದೇ ಕಲಬುರಗಿ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ. ಕಲಬುರಗಿ ಮಾರ್ಕೆಟ್ನಲ್ಲಿ ಇವತ್ತಿನ ಪ್ರೈಸ್ ಬಂದುಬಿಟ್ಟು ಏಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿಂದ ಹಿಡಿದು ಎಂಟು ಸಾವಿರದ ಒಂದುನೂರು, ಎಂಟು ಸಾವಿರದ ಏಳ್ನೂರು ರೂಪಾಯಿವರೆಗೂ ಕೂಡ ಟಾಪ್ ಕ್ವಾಲಿಟಿ ರೇಟ್ ಕಲಬುರಗಿ ಮಾರ್ಕೆಟ್ನಲ್ಲಿ ಆಗಿದೆ ಅಂತ ಹೇಳ್ಬೋದು ಪ್ರತಿ ನೂರು ಕೆ ಜಿಗೆ. ಬಾಗಲಕೋಟ್ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ. ಬಾಗಲಕೋಟ್ ಆರು ಸಾವಿರ ರೂಪಾಯಿಂದ ಹಿಡಿದು ಎಂಟು ಸಾವಿರದ ನೂರು ರೂಪಾಯಿವರೆಗೂ ಕೂಡ, ಹೆಚ್ಚು ಕಡಿಮೆ ಎಂಟು ಸಾವಿರದ ಎರಡು ನೂರು ರೂಪಾಯಿವರೆಗೂ ಕೂಡ ಪ್ರತಿ ನೂರು ಕೆ ಜಿಗೆ ಪ್ರತಿ ಕ್ವಿಂಟಲ್ಗೆ ಬಾಗಲಕೋಟ್ ಮಾರ್ಕೆಟ್ನಲ್ಲಿ ಇವತ್ತಿನ ತೊಗರಿ ಪ್ರೈಸ್ ಆಗಿದೆ ನೋಡಿ. ಅದೇ ಮಾರ್ಕೆಟ್ ಬಳ್ಳಾರಿ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ. ಬಳ್ಳಾರಿ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಏನಾಗಿದೆ ಅಂತ ಏಳು ಸಾವಿರದ ಆರುನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರ, ಎಂಟು ಸಾವಿರದ ನಾಲ್ಕುನೂರು ರೂಪಾಯಿವರೆಗೂ ಕೂಡ ಟಾಪ್ ಕ್ವಾಲಿಟಿ ರೇಟ್ ಇವತ್ತಿನ ಬಳ್ಳಾರಿ ಮಾರ್ಕೆಟ್ ಪ್ರೈಸ್ ಪ್ರತಿ ನೂರು ಕೆ ಜಿಗೆ ಆಗಿದೆ ನೋಡಿ. ಎ ಪಿ ಎಮ್ ಸಿ ಮೇಲೆ ಡಿಪೆಂಡ್ ಆಗಿರುತ್ತೆ, ನೂರು ರೂಪಾಯಿ ಹೆಚ್ಚು ಕಡಿಮೆ. ಅದೇ ರೀತಿಯಾಗಿ ವಿಜಯಪುರ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ. ವಿಜಯಪುರ ಮಾರ್ಕೆಟ್ ಏಳು ಸಾವಿರದ ಐದುನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರ, ಎಂಟು ಸಾವಿರದ ಮುನ್ನೂರ ತೊಂಬತ್ತು, ಎಂಟು ಸಾವಿರದ ನಾಲ್ಕುನೂರು ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ವಿಜಯಪುರ ಮಾರ್ಕೆಟ್ ಪ್ರತಿ ನೂರು ಕೆ ಜಿಗೆ ಆಗಿದೆ ನೋಡಿ. Same A P M C market ಮೇಲೆ ನೂರು ರೂಪಾಯಿ ಹೆಚ್ಚಾಗಿನ ಆಗಿರ್ಬೋದು, ಕಡಿಮೆನೇ ಆಗಿರ್ಬೋದು. ಅದೇ ರೀತಿಯಾಗಿ ಜೇವರ್ಗಿ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ. ಜೇವರ್ಗಿ ಮಾರ್ಕೆಟ್ ಇವತ್ತಿನ ಪ್ರೈಸ್ ಏನಾಗಿದೆ ಅಂತ ನೋಡ್ತಾ ಹೋಗೋಣ. ತೊಗರಿ ಪ್ರೈಸ್ ಏಳು ಸಾವಿರದ ಎಂಟುನೂರು, ಏಳು ಸಾವಿರದ ಒಂಬೈನೂರು, ಎಂಟು ಸಾವಿರದ ನಾಲ್ಕುನೂರು ರೂಪಾಯಿವರೆಗೂ ಕೂಡ ಟಾಪ್ ಕ್ವಾಲಿಟಿ ರೇಟ್ ಆಗಿದೆ ನೋಡಿ. ಪ್ರತಿ ನೂರು ಕೆ ಜಿಗೆ ಜೇವರ್ಗಿ ಮಾರ್ಕೆಟ್ ತೊಗರಿ ಪ್ರೈಸ್ ಇವತ್ತಿನ ಮಾರ್ಕೆಟ್ ಇಷ್ಟಾಗಿದೆ. ಅದೇ ರೀತಿಯಾಗಿ ಯಾದಗಿರಿನಲ್ಲಿ ನೋಡ್ತಾ ಹೋಗೋಣ. ಯಾದಗಿರಿಯಲ್ಲಿ ಇವತ್ತಿನ ಮಾರ್ಕೆಟ್ ಪ್ರೈಸ್ ಬಂದ್ಬಿಟ್ಟು ಐದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಂದ ಹಿಡಿದು ಎಂಟು ಏಳು ಸಾವಿರದ ಎಂಟುನೂರು, ಎಂಟು ಸಾವಿರದ ಆರುನೂರು.
ರೂಪಾಯಿವರೆಗೂ ಕೂಡ ಇವತ್ತಿನ ಜೇವರ್ಗಿ ಮಾರ್ಕೆಟ್ ಪ್ರೈಸ್ ಪ್ರತಿ ನೂರು ಕೆ ಜಿಗೆ, ಪ್ರತಿ ಕ್ವಿಂಟಲ್ಗೆ ಆಗಿದೆ. ಅದೇ ಯಾದಗಿರಿಯಲ್ಲಿ ವೈಟ್ ಪ್ರೈಸ್, ವೈಟ್ ತೊಗರಿ ರೇಟ್ ಕೂಡ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಿ. ನೋಡಿ, ಇವತ್ತಿನ ರೇಟ್ ಬಂದ್ಬಿಟ್ಟು ಆರು ಸಾವಿರದ ಒಂಬೈನೂರು ರೂಪಾಯಿಂದ ಹಿಡಿದು ಏಳು ಸಾವಿರದ ಎಂಟುನೂರ ಹತ್ತು ಇಪ್ಪತ್ತು ರೂಪಾಯಿವರೆಗೂ ಕೂಡ ಇವತ್ತಿನ ವೈಟ್ ತೊಗರಿ ಮಾರ್ಕೆಟ್ ಪ್ರೈಸ್ ಆಗಿದೆ, ಪ್ರತಿ ನೂರು ಕೆ ಜಿಗೆ ಆಗಿರುತ್ತೆ. ಮತ್ತು ನಿಮಗೆ ಯಾವ ರೇಟ್ ಬೇಕಾಗಿರುತ್ತಲ್ಲ, ನನಗೆ ಕಮೆಂಟ್ ಮಾಡಿ, ಖಂಡಿತವಾಗಿಯೂ ತಿಳಿಸ್ಕೊಡ್ತೀನಿ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಬೆಳಗ್ಗೆ ಇದ್ದಿದ್ದು ಸಾಯಂಕಾಲ ರೇಟ್ ಇರಲ್ಲ, ಸಾಯಂಕಾಲ ಇದ್ದಿದ್ದು ಮಧ್ಯಾಹ್ನ ಇರಲ್ಲ. ಇದು ಮಾತ್ರ ನೆನಪಿನಲ್ಲಿ ಇಟ್ಕೊಳ್ಳಿ. ನಾನು ಹೇಳ್ತಿರೋದು ಬೆಳಗ್ಗೆ ಆಗಿದ್ದರೆ ಮಧ್ಯಾಹ್ನ ರೇಟ್ ಚೇಂಜ್ ಆಗಿರುತ್ತೆ, ಅದು ಸ್ವಲ್ಪ ನೆನಪಿನಲ್ಲಿ ಇಟ್ಕೊಳ್ಳಿ. ಮತ್ತು ನಿಮ್ಮ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ ತಿಳಿಸ್ಕೊಡಿ. ಹಲವಾರು ರೈತರು ಕೂಡ ನೋಡ್ತಿರ್ತಾರೆ, ಹಾಗಾಗಿ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ತೀನಿ. ಅದೇ ರೀತಿಯಾಗಿ ಮತ್ತೆ ನ ಧನ್ಯವಾದಗಳು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅದಕ್ಕಿಂತ ಮುಂಚಿತವಾಗಿ ನೋಡಿ, ನಿಮಗೆ ಯಾವುದೇ ರೀತಿಯಾದ ಬೆಲೆಗಳು ಬೆಲೆ ಬೇಕಿದ್ದರೆ ಖಂಡಿತವಾಗಿಯೂ ಕಾಮೆಂಟ್ ಮಾಡಿ, ತಿಳಿಸ್ಕೊಡ್ತೀನಿ. ಮತ್ತು ಕಡಲೆ ರೇಟ್ ಕೂಡ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಿ, ಖಂಡಿತವಾಗಿಯೂ ಅದನ್ನು ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಯಾಕಪ್ಪ ಅಂತಂದರೆ ನಾನು ಕೂಡ ಸ್ವಲ್ಪ ಬ್ಯುಸಿ ಇರ್ತೀನಿ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲ್ಲ. ತಿಳಿಸ್ಕೊಡ್ತೀನಿ, ಖಂಡಿತವಾಗಿಯೂ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.